ತಗೊಂಡು 6 ತಿಂಗಳಾದ್ರೂ ನಾನು ಬರೀ 200 ಕಿಲೋಮೀಟರ್ ಮಾತ್ರ ಓಡಿಸಿರೋದು. ದಿನ ಬೆಳಗ್ಗೆ ಬಂದು ಬೈಕ್ನ ನೋಡಿದ್ರೆ ಸಾಕು, ನನ್ಗೆ ಖುಷಿ ಆಗುತ್ತೆ. ಒಂದ್ಸಲ ಆನ್ ಮಾಡಿ ಎಕ್ಸಾಸ್ಟ್ ಸೌಂಡ್ನ ಕೇಳಿಸ್ಕೊಂಡು ಮತ್ತೆ ಆಫ್ ಮಾಡಿ ಮನೆಗೆ ಹೋಗ್ಬಿಡ್ತೀನಿ.
ಇವ್ನೇ ಸ್ವಾಮಿ typical kannadiga, ಸತ್ಯ ಹರಿಶ್ಚಂದ್ರನ್ ಮಾರಿ ಮೊಮ್ಮಗ. ಇವ್ನೇ ಸ್ವಾಮಿ typical kannadiga, ಸತ್ಯ ಹರಿಶ್ಚಂದ್ರನ್ ಮಾರಿ ಮೊಮ್ಮಗ. ಯಾವುದೇ ಗಾಡಿ ಕೊಟ್ರು ಇವನಿಗ, ಹೊಸ ಗಾಡಿ ಇದ್ರು ಕೈಯಾಗ, ಪೆಟ್ರೋಲ್ ಇಲ್ದೆ ತಳ್ಳೋ ಕಾಲ್ನಡಿಗ. ಇವನೇ ಸ್ವಾಮಿ typical kannadiga, ಸತ್ಯ ಹರಿಶ್ಚಂದ್ರನ್ ಮಾರಿ ಮೊಮ್ಮಗ.
ಅಯ್ಯೋ ಆಗ್ತಿಲ್ಲ ಅಣ್ಣ. 1.5 ಲೀಟರ್ ಪೆಟ್ರೋಲು, 40 ml oil. ಈ ಸಲ ಕೈಗೆ ಬಂದ್ಬಿಡುತ್ತೆ ಕ್ಯಾಪು. ಅಬ್ಬಿ ವಿಡಿಯೋ ದೇಖ್ತಾ ಕ್ಯಾ? ಯೂಟ್ಯೂಬ್ ನೋಡಲ್ವಾ? ಯೂಟ್ಯೂಬ್ ನೋಡಲ್ವಾ? typical kannadiga ಅಂತ ಇದೆ ನೋಡಿ, ಕೇಳಿದೀರಾ? ಹಂಗಾರೆ ಇವತ್ತು ಹೋಗಿ ನೋಡಿ.
ಏನೇ ಇದು ಕೀರೆ ಬಂದ್ಬಿಡ್ತು, ಗದೆ ತೋರ್ಸಕ್ಕೋಗಿ ನನ್ಗದೇನೆ ಬಾಯಿಗೆ ಬಂದ್ಬಿಟ್ಟಿತ್ತಲ್ಲಪ್ಪ.
ಸ್ಟ್ರೈಟ್ ಟು the point ಒಂದು ಮಾತು ಹೇಳ್ಬೇಕು, ಕಾಲಿಡಕ್ ಸಲ ನನಗೆ.
ಕಾಲು ನೆಟ್ಗೆ ನೆಲ ಕೆಟಕಲ್ಲ, ಆದ್ರೂ ಗಾಡಿ ಓಡಿಸ್ತಾನೆ. ಹೋಗೋ ದಾರಿಲ್ ಸಿಕ್ಕದವ್ರಿಗೆಲ್ಲ ಚಾನಲ್ ನೋಡಿ ಅಂತಾನೆ. ಗಾಡಿ ಬಗ್ಗೆ ಹೇಳೋಕ್ ನಿಂತ್ರೆ ಸತ್ಯ ಒದರಿ ಬಿಡ್ತಾನೆ. ಹೋಗಿ ಬಂದು ಮೂಗಿನ್ ಕೇಳ್ದಂಗ್ ಒಂದೇ ಬ್ರಾಂಡಿಗ್ ಬೈತಾನೆ. ಬೈದು ಬೈದು ಬೇಜಾರಾದ್ರೆ ಲೂನಾ ಎತ್ಗ ಹೋಯ್ತಾನೆ. ಇವನೇ ಸ್ವಾಮಿ typical kannadiga, ಸತ್ಯ ಹರಿಶ್ಚಂದ್ರನ್ ಮರಿ ಮೊಮ್ಮಗ. ಇವನೇ ಸ್ವಾಮಿ typical kannadiga, ಕರುನಾಡ ಮನ ಗೆದ್ದ ಕನ್ನಡಿಗ.
ನೋಡ್ರಪ್ಪ, ನಮ್ಮ ಮನೆಯಲ್ಲಿ ಆರೋಗ್ಯಕರವಾದ ಅಡಿಗೆ ಮಾಡಿದ್ರು, ಗೋಣಿಕೊಪ್ಪಗೆ ಪಿಜ್ಜಾ ತಿನ್ನಕ್ ಹೋಗ್ತಿದ್ದೀನಿ. ಯಾಕಪ್ಪ ಇವನ್ಗೆ ಅಚಾನಕ್ ಆಗಿ ಈ ತೇವಲ್ ಶುರು ಆಯ್ತು ಅಂತ ನೀವು ಕೇಳ್ಬೋದು.
ಉಡೋ ಉಡೋ ಕೇಳಲ್ಲ ಕಪ್ಪ ಕೇಳಲ್ಲ, ದುಡ್ಡಿಟ್ರವ್ರಿಗೆ ಏನ್ ಮಾಡ್ರು ಚಂದನೆ ಕಂತಕ.
ಆಯ್ತು ಆಯ್ತು ಬಿಡು, ಎಷ್ಟೋ ಪುಂಕ್ತ್ಯ.
ಹೋಗಲಿ. ಅಯ್ಯೋ ಮಹದೇಶ್ವರ.